ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಭಾನುವಾರ. ಭಾನುವಾರ ಅಂತಂದ್ರೆ ಸೂರ್ಯನಿಗೆ ಬಹಳ ಪ್ರೀತವಾಗಿರ್ತಕ್ಕಂತಹ ವಾರ. ಹಾಗೆ ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದ್ರೆ, ನಾವು ನಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳೋದ್ರ ಜೊತೆಗೆ ಬೇರೆಯವರ ನಿಂದನೆ ಮಾಡ್ತಾ ಹೋಗ್ತಾರೆ. ಪರನಿಂದೆಯನ್ನ ಮಾಡೋದ್ರಿಂದ ನಾವು ನಮ್ಮ ಆತ್ಮಘಾತವನ್ನ ಮಾಡ್ಕೊಳ್ತೀವಿ ಅನ್ನೋದು ಅರ್ಥವೇ ಇರೋದಿಲ್ಲ. ಅದಕ್ಕೊಂದು ಸಣ್ಣ ಕಥೆ ಹೇಳಿ ಆನಂತರ ವಿಚಾರವನ್ನು ತಿಳಿಸ್ತೀನಿ. ಒಂದ್ಸಲಿ ಒಬ್ಬ ರಾಜ ಊರಿನಲ್ಲಿರ್ತಕ್ಕಂತಹ ಎಲ್ಲ ಬಡವರು, ಯಾರ್ಯಾರು ಅನಾಥರಿರ್ತಾರೋ, ಯಾರ್ಯಾರು ಭಿಕ್ಷುಕರಿರ್ತಾರೋ, ಎಲ್ಲರೂ ಕೂಡ ಊಟ ಮಾಡಿಕೊಂಡು ತೃಪ್ತಿಯಾಗಿರ್ಲಿ ಅಂತ ಹೇಳಿ ಒಂದು ಅನ್ನ ಛತ್ರವನ್ನ ಪ್ರಾರಂಭ ಮಾಡ್ತಾನಂತೆ. ಆಗಿನ ಕಾಲದಲ್ಲಿ ಯಾವುದೇ ರೀತಿಯಾದ ಮಿನಿ ಹಾಲು, ಪಾರ್ಟಿ ಹಾಲು ಇರ್ತಾ ಇರ್ಲಿಲ್ಲ. ದೊಡ್ಡದಾದ ಮೈದಾನದಲ್ಲಿ ದೊಡ್ಡದಾದ ಒಂದು ಆವರಣವನ್ನ ನಿರ್ಮಾಣ ಮಾಡಿಕೊಂಡು ಅಲ್ಲಿ ಅಡಿಗೆ ಇತ್ಯಾದಿಗಳನ್ನ ಮಾಡಿ ಬಂದವ್ರಿಗೆಲ್ಲ ದಾನ ಮಾಡ್ತಾ ಇರ್ತಾರೆ. ಹೀಗಿರುವಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಒಂದು ಗರುಡ ಒಂದು ಹಾವನ್ನ ಕಚ್ಕೊಂಡು ಆಕಾಶದಲ್ಲಿ ಹೋಗ್ತಾ ಇರುತ್ತೆ. ಆ ಹಾವು ಬಾಯಿಂದ ವಿಷವನ್ನ ಕಾರ್ತಾ ಇರುತ್ತೆ. ಆ ವಿಷ ಏನಾಗುತ್ತೆ, ಈ ರಾಜ ಮಾಡ್ತಾ ಇದ್ದಂತಹ ಅಡಿಗೆಯ ಪಾತ್ರೆಯಲ್ಲಿ ಬಿದ್ದು ಹೋಗುತ್ತೆ. ರಾಜ ಏನ್ ಅಡಿಗೆ ಮಾಡಿಸ್ತಾ ಇದ್ದ ಅಡಿಗೆ ಪಾತ್ರೆಯಲ್ಲಿ ಬಿದ್ದು ಹೋಗುತ್ತೆ. ಅಡಿಗೆ ಪಾತ್ರೆಯಲ್ಲಿ ಬಿದ್ದು ಹೋಯ್ತು, ಯಾರು ನೋಡ್ಕೊಂಡಿಲ್ಲ. ಆ ಅನ್ನ ಆಹಾರಗಳನ್ನ ಬಡಿಸಿದ್ರು, ಸುಮಾರು ಜನ ಸತ್ತು ಹೋದ್ರು. ಆಗ ಚಿತ್ರಗುಪ್ತ ಯಮನ ಬಳಿ ಹೋಗ್ತಾನಂತೆ, ಇದಕ್ಕೆ ಏನ್ ಮಾಡ್ಬೇಕು, ಯಾರಿಗೆ ಈ ಕರ್ಮ ಫಲವನ್ನ ಕೊಡಬೇಕು? ಗರುಡ ಹಾವನ್ನ ಎತ್ಕೊಂಡು ಹೋಗ್ತಾ ಇದ್ರಿಂದ ಗರುಡನಿಗೆ ಈ ಕರ್ಮ ಫಲವ, ಹಾವು ವಿಷವನ್ನ ಸುರಿಸಿದ್ದಕ್ಕಾಗಿ ವಿಷ ಬಿಟ್ಟಂತಹ ಹಾವಿಗೆ ಕರ್ಮ ಫಲವ, ಅಡಿಗೆ ಮಾಡ್ತಾ ಇರುವಂತಹ ಅಡಿಗೆ ಭಟ್ಟನಿಗೆ ಕರ್ಮ ಫಲವ, ಅಥವಾ ಅಡಿಗೆ ಮಾಡಿಸೋದಕ್ಕೆ ಪ್ರೇರಣೆ ಮಾಡಿದಂತಹ ರಾಜನಿಗೆ ಈ ಕರ್ಮ ಫಲನ, ಊಟ ಮಾಡಿದವ್ರ್ಗ ಅಂತ ಹೇಳಿ ಚಿತ್ರಗುಪ್ತ ಯಮನ ಬಳಿ ಕೇಳ್ತಾನೆ. ಯಮನಿಗೆ ತಲೆ ಕೆಟ್ಟೋಗುತ್ತೆ, ಯಾರು ಕೊಡ್ಲಿ ಇದು? ಹಾವು, ಗರುಡ ಹಾವು ಎತ್ಕೊಂಡು ಹೋಗ್ತಾ ಇದೆ, ಅದಕ್ಕೆ ಕೆಳಗಡೆ ಅಡಿಗೆ ಮಾಡ್ತಾ ಇರೋದು ಗೊತ್ತಿಲ್ಲ. ಹಾವು ಪ್ರಾಣ ಬಿಟ್ಟಿದೆ, ಅದಕ್ಕೇನು ವಿಚಾರ ಗೊತ್ತಿಲ್ಲ. ಇನ್ನು ರಾಜಭಟರು ಯಾರು ಅಡಿಗೆ ಮಾಡ್ತಾ ಇದಾರೆ ಅವ್ರಿಗೆ ಮೇಲೆ ಹಾವು ವಿಷ ಹಾಕಿದೆ ಅನ್ನೋದು ಗೊತ್ತಿಲ್ಲ. ರಾಜನಿಗಂತೂ ಏನು ವಿಚಾರವೇ ಗೊತ್ತಿಲ್ಲ. ಜನ ಸತ್ತೋದ್ರು ಅಂದಿದ ತಕ್ಷಣ ಅವನು ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡ.
ಯಾರಿಗೆ ಕರ್ಮ ಫಲನ ಕೊಡಬೇಕು ಅಂದಾಗ ಎಲ್ಲರೂ ಸೇರಿ ನಾರಾಯಣನ ಬಳಿಗೆ ಹೋಗ್ತಾರೆ. ನಾರಾಯಣ ಹೇಳ್ತಾನಂತೆ, ಬಾ ನನ್ ಜೊತೆ. ಕರ್ಕೊಂಡ್ ಬರ್ತಾ ಇರ್ಬೇಕಾದ್ರೆ ಆ ರಾಜದ್ವಾರದಲ್ಲಿ, ಅರಮನೆಯ ದ್ವಾರದಲ್ಲಿ ಒಂದು ಮುದುಕಿ ಕೂತಿದ್ಲ. ಆ ಮುದುಕಿ ಜನ ಊಟಕ್ಕೆ ಅಂತ ಬರ್ತಾ ಇದ್ರೆ, ಯಾರು ಆ ರಾಜ ಬಡಿಸ್ತಾ ಇರೋ ಊಟಕ್ಕೆ ಹೋಗ್ತಾ ಇದ್ದೀರಾ, ಅವನೆಲ್ಲಾರ್ಗು ವಿಷ ಹಾಕಿ ಸಾಯಿಸ್ತಾ ಇದ್ದಾನೆ, ಹೋಗಿ ಹೋಗಿ ನೀವು ತಿನ್ ಸಾಯ್ರಿ. ಆಗ ನಾರಾಯಣ ಹೇಳಿದಂತೆ, ಇವಳಿಗೆ ಕರ್ಮ ಫಲವನ್ನ ಕೊಡು. ಯಾಕೆ ಅಂತಂದ್ರೆ ಅವಳು ಒಳಗಡೆ ಏನಾಗಿದೆ ನೋಡಿಲ್ಲ, ಏನ್ ಬಂದಿದೆ ಗೊತ್ತಿಲ್ಲ, ಊಟನೂ ಮಾಡಿದ್ದಾಯ್ತು, ಊಟ ಮಾಡಿದ್ದಾದ್ಮೇಲೆ ಕೂತ್ಕೊಂಡು ಅಪಪ್ರಚಾರವನ್ನ ಮಾಡ್ತಾ ಇದ್ದಾಳೆ. ಅಪಪ್ರಚಾರವನ್ನ ಮಾಡ್ತಾ ಇರೋದ್ರಿಂದ ಈ ಸಾವಿನ ಕರ್ಮ ಫಲ ಎಲ್ಲ ಆ ಮುದುಕಿಗೆ ಕೊಡು. ಆ ಮುದುಕಿನ ಕರ್ಕೊಂಡು ಹೋಗಿ ನರಕದಲ್ಲಿ ಹಾಕಿದ್ರೆ. ಯಾಕಿದನ್ನು ಹೇಳ್ದೆ ಅಂತಂದ್ರೆ, ಪರನಿಂದನೆಯನ್ನ ಮಾಡಬೇಕಾದ್ರೆ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಅದಕ್ಕೆ ಹೇಳ್ತಾರೆ, ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ. ಅಲ್ಲಿ ಏನೋ ಆಯ್ತು ಕತೆ, ಅದು ಆ ಕತೆ ಅಲ್ಲ. ಇಲ್ಲಿ ಈ ಮುದುಕಿಗೆ ಕರ್ಮ ಫಲ ಬಂತು ಯಾಕೆ ಅಂತಂದ್ರೆ, ಪರನಿಂದೆಯನ್ನ ಮಾಡೋದು, ಅತ್ತೆ ಸೊಸೆಯನ್ನ ಬೈಯೋದು, ಸೊಸೆ ಅತ್ತೆಯನ್ನ ಬೈಯೋದು ಸರ್ವೇ ಸಾಮಾನ್ಯ. ಮನೆಯಲ್ಲಿ ಈ ಗಂಡ ಅನ್ನಿಸ್ಕೊಂಡಿರೋನು ಪಾಪ ಕೆಲಸಕ್ಕೆ ಹೋಗಿರ್ತಾನೆ, ಮನೆಯಲ್ಲಿ ಏನ್ ನಡೆದಿರುತ್ತೆ ಗೊತ್ತಿಲ್ಲ. ಅಮ್ಮ ಹೇಳಿದ್ದು ಕೇಳ್ಬೇಕು, ಹೆಂಡತಿ ಹೇಳಿದ್ದು ಕೇಳ್ಬೇಕು. ಈ ಅಮ್ಮ ಹೆಂಡತಿಯ ಮಧ್ಯೆ ಬ್ಯಾಲೆನ್ಸ್ ಮಾಡ್ಕೊಂಡು ಅವನು ಒದ್ದಾಡ್ತಾ ಇದ್ರೆ ಅಕ್ಕಪಕ್ಕ ಮನೆಯವರು, ನೋಡವನ ಹೆಂಡತಿ ಬಂದಿದ ತಕ್ಷಣ ಅಮ್ಮನ ಆಚೆ ಹಾಕ್ಬಿಟ್ಟ ಅನ್ನೋದು, ನೋಡವನ ಅಮ್ಮನ ಮಾತು ಕೇಳ್ಕೊಂಡು ಹೆಂಡತಿನ ಆಚೆ ಹಾಕ್ಬಿಟ್ಟ ಅನ್ನೋದು. ಈ ರೀತಿ ಯಾರೋ ಏನೋ ಜಗಳ ಆಡ್ತಾ ಇದ್ರೆ, ಅಯ್ಯೋ ಅವ್ರವ್ರದ್ದು ಏನೇನೋ ಗಲಾಟೆಗಳು, ಅವನು ಸಿಕ್ಕಾಪಟ್ಟೆ ಸಾಲ ಮಾಡ್ಬಿಟ್ಟಿದಾನಂತೆ, ಅವನು ಒಬ್ಬೊಬ್ರಿಗೆ ಮೂರ್ ಮೂರು ನಾಲ್ಕ್ ನಾಲ್ಕು ಜನಕ್ಕೆ ಮಾರಿರೋ ಸೈಟ್ಗಳನ್ನ ಮಾರಿಬಿಟ್ಟಿದಾನಂತೆ, ಅವನನ್ನು ಯಾರು ನಂಬೇಡಿ ಅಂತ ಹೇಳಿ ಅಪಪ್ರಚಾರ ಮಾಡೋದು. ಈ ರೀತಿ ಎಲ್ಲ ಮಾಡಿದಾಗ ಏನಾಗುತ್ತೆ, ಅಪಪ್ರಚಾರ ಮಾಡೋದ್ರಿಂದ ನಾನ್ ಗೆದ್ದೆ ಅಂತ ಅನ್ಕೊಳ್ಳೋ ಜನಗಳಿಗೆ ಈ ಒಂದು ಕಥೆ ಸೂಕ್ತವಾಗಿರುತ್ತೆ. ಯಾರು ಸಾಲ ಮಾಡಿರ್ತಾನೋ ಅವನೇ ಸಾಲ ತೀರಿಸ್ಬೇಕು, ಯಾರು ಸಾಲ ಕೊಟ್ಟಿರ್ತಾನೋ ಅವನು ಹಣ ತಗೊಳ್ತಾನೆ. ಮಧ್ಯದಲ್ಲಿ ಮಾತಾಡಿ ಏನ್ ತಗೊಳ್ತಾರೆ? ಯಾವಾಗ್ಲೂ ಹೇಳ್ತಾರೆ, ಯುದ್ಧ ಆಡ್ತಾ ಇರ್ಬೇಕಾದ್ರೆ ಒಬ್ಬ ಗೆಲ್ತಾನೆ, ಒಬ್ಬ ಸೋಲ್ತಾನೆ. ಆದ್ರೆ ಯುದ್ಧವನ್ನ ನೋಡ್ಕೊಂಡು ನಿಂತಿರೋರ್ಗೆ ಸೋತ ಗೆದ್ದ ಯಾವ ಪಟ್ಟನು ಕೂಡ ಕೊಡೋದಿಲ್ಲ. ಅದರಿಂದ ರವಿ ಸೂರ್ಯನಾರಾಯಣ, ಆ ರವಿಗ್ರಹ ಸೂರ್ಯಗ್ರಹ ಯಾರಿಗೆ ಒಳ್ಳೆಯ ಫಲವನ್ನ ಕೊಡ್ತಾನೆ ಅಂತಂದ್ರೆ, ಯಾರು ತನ್ನ ಕರ್ತವ್ಯವನ್ನ ನಿಷ್ಠೆಯಿಂದ ಮಾಡ್ತಾನೋ ಅವರಿಗೆ ಮಾತ್ರ. ಪಿತೃ ಸಂಬಂಧವಾದ ಬಾಧೆಗಳನ್ನ ಯಾರಿಗೆ ಕೊಡ್ತಾನೆ ಅಂದ್ರೆ ಈ ರೀತಿ ಮಾತಾಡ್ತಾರೋ. ಯಾಕೆ ಅಂತಂದ್ರೆ ಅನವಶ್ಯಕವಾದ ಮಾತುಗಳಿಂದ ನಮ್ಮ ಜೀವನವನ್ನ ನಾವೇ ಹಾಳು ಮಾಡ್ಕೊಳ್ತಾ ಹೋಗ್ತಾ ಇರ್ತೀವಿ. ಆದ್ರಿಂದ ಬೇರೆಯವರ ಬಗ್ಗೆ ಮಾತಾಡಬೇಕಾದ್ರೆ ಯೋಚನೆಯನ್ನ ಮಾಡಿ ನಮ್ಮ ವಿವೇಚನಾ ಶಕ್ತಿಯನ್ನ ನಾವು ಉಪಯೋಗಿಸ್ಕೊಳ್ಬೇಕಾಗತ್ತೆ. ಬೇರೆಯವ್ರ ಬಗ್ಗೆ, ಒಬ್ಬ ಹೆಣ್ಣು ಮಗಳ ಬಗ್ಗೆ ಮಾತಾಡ್ತೀವಿ ಅಂತಂದ್ರೆ ನಮ್ಮ ಮನೆಯಲ್ಲೂ ಹೆಣ್ಣು ಮಗಳಿದ್ದಲೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು.
ಒಬ್ಬ ತಂದೆ ಬಗ್ಗೆ ಮಾತಾಡ್ತೀನಿ ಅಂದ್ರೆ ನಮ್ಮ ಮನೆಯಲ್ಲೂ ತಂದೆ ಇದ್ದಾನೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಒಬ್ಬ ಸಾಲಗಾರನ ಬಗ್ಗೆ ಮಾತಾಡ್ತೀವಿ ಅಂದ್ರೆ ನಮ್ಮ ಮನೆಯಲ್ಲೂ ಸಾಲಗಾರ ಇದ್ದಾನೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ನಮಗೂ ಸಾಲ ಅನ್ನೋದಿರುತ್ತೆ. ಅದಕ್ಕೆ ಕೃಷ್ಣ ಪರಮಾತ್ಮ ಅರ್ಜುನನ್ಗೆ ಹೇಳ್ತಾನಂತೆ. ಅರ್ಜುನ ಕೇಳ್ತಾನೆ, ಸಂತೋಷವಾಗಿರೋರ್ಗೆ ಮತ್ತು ದುಃಖವಾಗಿರೋರ್ಗೆ ಒಂದೇ ಪದ, ಒಂದೇ ಸೆಂಟೆನ್ಸ್, ವಾಕ್ಯ ಏನು ಅಂತ ಕೇಳಿದಾಗ ಕೃಷ್ಣ ಪರಮಾತ್ಮ ಈ ಸಮಯ ಹೀಗೆ ಇರೋದಿಲ್ಲ, ಸಂತೋಷವಾಗಿರೋನು ದುಃಖಿತನಾಗ್ತಾನೆ, ದುಃಖಿತನಾಗಿರೋನು ಸಂತೋಷವಾಗಿ ಹಾಗೇ ಆಗ್ತಾನೆ. ಅದರಿಂದ ಸಮಯ ಅನ್ನೋದು ಪ್ರತಿಯೊಂದಕ್ಕೂ ಉತ್ತರ ಕೊಡುತ್ತೆ. ಯಾರು ಕೂಡ ಸಮಯಕ್ಕೆ ಅಗೌರವ ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಅದರಿಂದ ಇನ್ನೊಬ್ಬರ ಬಗ್ಗೆ ಮಾತಾಡೋದ್ರಿಂದ ನಮಗೆ ದೋಷ ಉಂಟಾಗುತ್ತೆ ಅನ್ನೋದನ್ನ ಮನಗಾಣ್ಕೊಳ್ಳೋಣ. ಪಿತೃ ಸಂಬಂಧವಾದ ದೋಷಗಳನ್ನ ನಿವಾರಣೆ ಮಾಡ್ಕೊಳ್ಬೇಕಾದ್ರೆ ಇನ್ನೊಬ್ಬರ ಬಗ್ಗೆ ತುಚ್ಛವಾಗಿ ಮಾತಾಡದೆ ನಮ್ಮ ಕೈಲಾದ್ರೆ ಸಹಾಯ ಮಾಡೋಣ, ನಮ್ಮ ಕೈಲಾಗ್ಲಿಲ್ಲ ಅಂತಂದ್ರೆ ನಮ್ಮ ಪಾಡಿ ನಾವು ತೆಪ್ಪಗಿರೋಣ ಅನ್ನೋದನ್ನ ಕಲ್ತ್ಕೊಂಡ್ರೆ ನಮ್ಗೆ ಯಾವುದೇ ವಿಧವಾದ ದೋಷಗಳಿದ್ರು ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ. ಇವತ್ತಿನ ಈ ಶುಭ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳ್ತಾ ಇರೋದು, ಪಿತೃ ಸಂಬಂಧವಾದ ದೋಷಗಳು, ಬಾಧೆಗಳು ಏನಾದರೂ ನಿಮಗೆ ಕಾಡ್ತಾ ಇತ್ತು, ಮನೆಯಲ್ಲಿ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೀತಾ ಇಲ್ಲ ಅನ್ನೋದಾದ್ರೆ ಮೊದಲನೇದಾಗಿ ಪರನಿಂದನೆಯನ್ನು ಬಿಡಿ. ಎರಡನೇದಾಗಿ ಪ್ರತಿ ಭಾನುವಾರದಲ್ಲಿ ಒಂದು ತಾಮ್ರದ ತಂಬಿಗೆಯಲ್ಲಿ ನೀರನ್ನು ತಗೊಂಡು ಆ ನೀರನ್ನ ಪೂರ್ವ ದಿಕ್ಕಲ್ಲಿ ನಿಂತ್ಕೊಂಡು ನಿಮ್ಮ ಹಿರಿಯರನ್ನ ನೆನೆಸ್ಕೊಂಡು ಭೂಮಿಗೆ 3 ಬಾರಿ ಸಮರ್ಪಣೆ ಮಾಡ್ತಾ ಬನ್ನಿ. ಇದನ್ನ ಸಾಕಷ್ಟು ಸಲ ನಾನು ಹೇಳಿದ್ದೀನಿ ಕೂಡ. ಈ ರೀತಿ ಮಾಡೋದ್ರಿಂದ ಆ ತಾಮ್ರ ಅನ್ನೋದು ಸೂರ್ಯನಾರಾಯಣನಿಗೆ ಬಹಳ ವಿಶೇಷವಾಗಿ ಉಪಯೋಗವಾಗತಕ್ಕಂತಹ ಲೋಹ. ಅದರ ಒಳಗಿರ್ತಕ್ಕಂತಹ ಜಲ, ಅದು ಜಲತತ್ವ ಪೃಥ್ವಿಗೆ ಸಮರ್ಪಣೆಯನ್ನು ಮಾಡಿದಾಗ ಆ ಮಧ್ಯದಲ್ಲಿ ನಾವು ಹಾಕುವಂತಹ ಜಲದ ಒಂದು ಬಿಂದು ಪಿತೃದೇವತೆಗಳಿಗೆ ಸಮರ್ಪಣೆಯಾಗಿ ಅವರು ನಮ್ಮನ್ನು ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಇದೇ ನವೆಂಬರ್ 26ರಿಂದ ಡಿಸೆಂಬರ್ 3ನೇ ತಾರೀಕಿನವರೆಗೂ ಕೂಡ ಸದ್ಗುರು ದತ್ತಾತ್ರೇಯರ ಜಯಂತಿ ಸಪ್ತಾಹ ಮಹೋತ್ಸವ ಕಾರ್ಯಕ್ರಮ ಆಚರಣೆ ಮಾಡಲಾಗ್ತಾ ಇದೆ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಮುಕ್ತವಾದ ಆಹ್ವಾನ ಇದೆ. ನಾವು ಬರ್ಬೋದೋ ಬರಬಾರ್ದು ಅನ್ನೋದು ಯಾವುದೂ ಇಲ್ಲ. ಪ್ರಾತಃ ಕಾಲ 4 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೂ ಕೂಡ ವಿಶೇಷವಾದ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಇದರ ಬಗ್ಗೆ ಮುಂದಿನ ದಿನದಲ್ಲಿ ತಿಳಿಸ್ತೀನಿ. ಎಲ್ಲರೂ ಕೂಡ ಆಗಮಿಸಿ ಗುರುನಾಥರ ದಿವ್ಯ ಕೃಪಾಶೀರ್ವಾದದಲ್ಲಿ ಇಂದು ಧನ್ಯರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.